ಏ ಬಾಯ್ಲಿ ಮಗನ.
ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ರೈತ ಬಾಂಧವರಿಗೆ ನನ್ನ ಆತ್ಮೀಯವಾದ ಸ್ವಾಗತ ನಮ್ಮ Krushiyinda khushi ಚಾನಲ್ಗೆ. ನೀವೆಲ್ಲ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ರಿ. ಅದರಲ್ಲಿ ಒಂದು ಕಾಮಿಡಿ ಅನ್ಬೋದು. ಏನು ಕಾಮಿಡಿಪ್ಪ ಅಂತ ಕೇಳಿದರೆ, ರೈತರು ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಕೆಲಸಗಾರರು ಇರ್ತಾರೆ. ಅವರು ಯಾವ ಥರದ ಒಂದು ಕಾಮಿಡಿಯನ್ನು ಮಾಡ್ತಿರ್ತಾರೆ, ಹೇಗೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಕೂಡ ಮಾಡಿ ಸ್ನೇಹಿತರೆ. ನಮ್ಮ ಕಡೆ ಮಾಡುವ ಒಂದು ಕಾಮಿಡಿಯನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ ಪ್ಲೀಸ್. ನೋಡಿ, ನಿಮ್ಮ ಕಡೆ ಯಾವ ಥರ ಒಂದು ಕಾಮಿಡಿ ಕೆಲಸಗಾರರು ಮಾಡ್ತಾರೆ ಅನ್ನೋದನ್ನು ಕಮೆಂಟ್ ಮಾಡಿ ಪ್ಲೀಸ್. ತೋರಿಸ್ತೀನಿ ನೋಡಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ನೋಡಿ ಸ್ನೇಹಿತರೆ.
ಏ ಬಾಯ್ಲಿ ಮಗನ, ಬಾರೋ ಮಗನ. ನಿನಗೆ ಏನಾಯ್ತು ಮಗನ ಸಮಸ್ಯೆ?
ನನಗೇನಿಲ್ಲ, ನಾ ಆರಾಮದೇನಿ ಈಗ.
ಮಗನ, ಮತ್ ಕುಡಿಯೋದ್ ಯಾಕೆ ಮಗನ?
ಕೂತ್ನಿ ಅವನ, ಏನ್ ಮಾಡ್ರಿ, ಆಚೆ ಕೂತ್ನಿ ಅವ ಅಗ್ರಿ ಕುಡಿಯಂಗಿಲ್ಲ.
ಅದ್ನ ಯಾಕೆ ಕುಡಿತಿ ಮಗನ? ಗಾಡಿ ಲೋನ್ ಮುಟ್ಟಿಲ್ ನೋಡು ಮಗನ.
ಗಾಡಿ ಲೋನ್ ತುಂಬ್ತಾರಲ್ಲ ಅವ್ ಹಿಂದಾಡೆ.
ಮೊದ್ಲ ಲೋನ್ ಮುಟ್ಸ್ಯಾವ, ಆಮೇಲೆ ಕುಡಿಯಕ್ಯಾವ.
ಯವ್ವ, ನಂದು ಏನ್ ಪರ್ಮಿಟ್ ಆಗೈತಿಲ್ಲೋ?
ಮಗನ ಹಾಕಿದ್ ಮಗನ, ಒಂದ್ ಡಿಕೆ ಕೊಡ್ರಿ ಹಾಕಿದ್ ಮಗನ.
ಯಾರು ಕೊಡ್ತಿಲ್ಲ ಯವ್ವ? ನಿನಗ್ ಕೊಡ್ತಿಲ್ಲ?
ಆ ಮಗನ.
ಯಾವ ನೀ ಎಲ್ಲಿ ಸಿಗ್ತೇವ?
ನಾ ಇಲ್ಲೇ ಇರ್ತಾನ ಮಗನ, ಡ್ಯಾಮ್ ಕರೆ ಗುಡಿದಾಗ ಇರ್ತಾನ ನೋಡು ಮಗನ.
ಹಾ.
ಹೆಂಗೈತಂತ ಪಟ್ ಅಂತ ಕಮೆಂಟ್ ಮಾಡಿರಿ. ಮತ್ತಿಂಥ ಒಂದು ವಿಡಿಯೋಗಳನ್ನು, ಕಾಮಿಡಿ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ, ಮತ್ತೆ ಬರ್ತೀನಿ.